ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್.
ಹುಕ್ಕೇರಿ ತಾಲೂಕಿನ ಸಂಕೇಶ್ವರ ಪಟ್ಟಣದಲ್ಲಿ ಶ್ರೀಶೈಲ ಜಗದ್ಗುರುಗಳ ಧರ್ಮ ಜಾಗೃತಿ ಯಾತ್ರೆ. ಜಗದ್ಗುರುಗಳು ಭಕ್ತರ ಮನೆಗೆ ಭೇಟಿ, ಭಕ್ತರ ಪಾದ ಪೂಜೆ, ಭಕ್ತರ ಸ್ಪಂದನೆ. ಇಲ್ಲಿ ಬಾಳಿ ಬದುಕುವ ಮನುಷ್ಯನಿಗೆ ಧರ್ಮವೇ ಜೀವಾಳ. ಶ್ರೀಶೈಲ ಜಗದ್ಗುರು ಡಾಕ್ಟರ್ ಚನ್ನ ಸಿದ್ದರಾಮ ಸ್ವಾಮೀಜಿ.
ಬೆಳಗಾವಿಯಲ್ಲಿ ಶ್ರೀಶೈಲ ಜಗದ್ಗುರುಗಳ ಧರ್ಮ ಜಾಗೃತಿ ಯಾತ್ರೆ ಇಂದು ಹುಕ್ಕೇರಿ ತಾಲೂಕಿನ ಸಂಕೇಶ್ವರ ಪಟ್ಟಣದಲ್ಲಿ ಭಕ್ತರ ಮನೆಗಳಿಗೆ ಭೇಟಿ, ಭಕ್ತರ ಭರ್ಪೂರ್ ಸ್ಪಂದನೆ, ಶ್ರೀಶೈಲ ಜಗದ್ಗುರುಗಳ ಭಕ್ತರ ಪಾದ ಪೂಜೆ, ಎಲ್ಲೆಡೆ ಧರ್ಮ ಜಾಗೃತಿ ಯಾತ್ರೆ ಯಶಸ್ವಿಯಾಗ್ತಾ ಇದೆ. ಬೆಳಗಾವಿ ಜಿಲ್ಲೆಯಾದ್ಯಂತ ಮೂವತ್ತು ದಿನಗಳ ಕಾಲ ಭಕ್ತರ ಮನೆಗಳಿಗೆ ಭೇಟಿ, ಹಲವು ಗ್ರಾಮಗಳಿಗೆ ಭೇಟಿ ನೀಡಿ ಧರ್ಮ ಜಾಗೃತಿಯನ್ನ ಮಾಡ್ತಾ ಇದ್ದಾರೆ.
ಭಾರತ ದೇಶ ಧರ್ಮ ಪ್ರಧಾನವಾಗಿರುವ ದೇಶ. ಇಲ್ಲಿ ಬಾಳಿ ಬದುಕುವ ಮನುಷ್ಯನಿಗೆ ಧರ್ಮವೇ ಜೀವಾಳವಾಗಿವೆ. ವಿಶ್ವಾಸವಿಟ್ಟುಕೊಂಡು ಬಂದ ದೇಶ. ಇಲ್ಲಿ ಧರ್ಮ ಜಾಗೃತಿ ಆಗುವುದು ಅವಶ್ಯಕತೆ ಇದೆ. ದೇಶದಲ್ಲಿ ಎಲ್ಲರೂ ತಮ್ಮ ತಮ್ಮ ಧರ್ಮವನ್ನು ಅನುಸರಿಸಬೇಕು. ಸ್ವಧರ್ಮ ನಿಷ್ಠೆ, ಪರಧರ್ಮ ಸಹಿಷ್ಣುತೆಯ ಮೂಲಕ ಪ್ರತಿಯೊಬ್ಬರೂ ಸಹಬಾಳ್ವೆ ನಡೆಸುವುದರ ಜೊತೆಗೆ ತಮ್ಮ ಧರ್ಮದ ಆಚರಣೆಯನ್ನು ಆಚರಿಸಿ ಧರ್ಮದ ದಾರಿಯಲ್ಲಿ ಸಾಗಬೇಕು ಎನ್ನುವ ಉದ್ದೇಶದಿಂದ ಧರ್ಮ ಜಾಗೃತಿ ಬೆಳಗಾವಿ ಜಿಲ್ಲೆಯಾದ್ಯಂತ ಹಮ್ಮಿಕೊಳ್ಳಲಾಗಿದೆ ಎಂದು ಶ್ರೀಶೈಲ ಜಗದ್ಗುರು ಡಾಕ್ಟರ್ ಚನ್ನಸಿದ್ದರಾಮ ಸ್ವಾಮೀಜಿಯವರು ಇದೇ ವೇಳೆ ಪ್ರಜಾರಾಜ್ಯ ಕನ್ನಡ ವಾಹಿನಿಗೆ ಹೇಳಿದರು. ಸಂಕೇಶ್ವರ ಪಟ್ಟಣದಲ್ಲಿ ಭಕ್ತರ ಮನೆಗಳಿಗೆ ಭೇಟಿ, ಪಾದ ಪೂಜೆ, ಭಕ್ತರ ಸ್ಪಂದನೆ. ರಾಮಗೌಡ್ ಪಾಟೀಲ್, ಪ್ರಜಾರಾಜ್ಯ ಕನ್ನಡ ನ್ಯೂಸ್, ಸಂಕೇಶ್ವರ್.
ಜಿ ಬೆಳಗಾವಿ ಜಿಲ್ಲೆಯಾದ್ಯಂತ ಈ ಧರ್ಮ ಜಾಗೃತಿ ಕಾರ್ಯಕ್ರಮವನ್ನು ಹಾಕೊಂಡಿದ್ರಿ, ಭಕ್ತರ ಮನೆಗಳಿಗೆ ಪಾದ ಪೂಜೆಗಳಿಗೆ ಹೋಗ್ತಾ ಇದ್ರಿ, ತಾವೇನು ಹೇಳ್ತೀರಿ?
ಭಾರತ ದೇಶ ಧರ್ಮ ಪ್ರಧಾನವಾದ ದೇಶವಾಗಿರೋಣದರಿಂದ ಧರ್ಮವೇ ಈ ದೇಶದ ಜೀವಾಳ. ಅಂತಹ ಧರ್ಮವನ್ನು ಜಾಗೃತಿಗೊಳಿಸಿ ಎಲ್ಲರಲ್ಲೂ ಕೂಡ ಧಾರ್ಮಿಕ ಪ್ರಜ್ಞೆಯನ್ನು ಒಡಮೂಡಿಸೋದಕ್ಕಾಗಿ ಒಂದು ತಿಂಗಳ ಪರ್ಯಂತ ಬೆಳಗಾವಿ ಜಿಲ್ಲಾದ್ಯಂತ ಕಳೆದ ಮೂರು ದಿನಗಳ ಹಿಂದೆ ಸಂಚಾರಿ ಧರ್ಮ ಜಾಗೃತಿ ಯಾತ್ರೆಯನ್ನು ಪ್ರಾರಂಭ ಮಾಡಲಾಗಿದೆ. ಈಗಾಗಲೇ ಬೆಳಗಾವಿಯಲ್ಲಿ ಉದ್ಘಾಟನೆಗೊಂಡಿರುವಂತಹ ಈ ಯಾತ್ರೆ ಬೈಲ್ಹೊಂಗಲ್, ಸವದತ್ತಿ ಮುಗಿಸ್ಕೊಂಡು ಇವತ್ತು ಗೋಕಾಕಕ್ಕೆ ದಯಮಾಡಿಸ್ತಾ ಇದ್ದೇವೆ. ಈ ಮಧ್ಯದಲ್ಲಿ ಬರುವ ಮೂವತ್ತರಿಂದ ಮೂರನೇ ತಾರೀಕಿನವರೆಗೆ ಸಂಕೇಶ್ವರದಲ್ಲಿ ಐದು ದಿನಗಳ ಕಾರ್ಯಕ್ರಮ ಇದ್ದು, ಅದರ ಪೂರ್ವ ತಯಾರಿಯನ್ನು ಒಂದು ಸಾರಿ ನೋಡ್ಕೊಂಡು ಹೋಗಬೇಕು ಮತ್ತು ಆ ಕಾರ್ಯಕ್ರಮಕ್ಕೆ ಭಕ್ತರಲ್ಲಿ ಒಂದು ಜಾಗೃತಿಯನ್ನು ಓಡು ಒಡಮೂಡಿಸಬೇಕು ಅನ್ನೋ ಉದ್ದೇಶವನ್ನು ಇಟ್ಕೊಂಡು, ಮತ್ತು ಮನೆಯಲ್ಲಿ ಯಾರು ದೀಕ್ಷೆಯನ್ನು ತಗೊಂಡಿದ್ದಾರೆ, ಯಾರು ದೀಕ್ಷೆಯನ್ನು ತಗೊಂಡಿಲ್ಲ, ಅವರೆಲ್ಲರಿಗೂ ಕೂಡ ಲಿಂಗಧಾರಣೆ ಮಾಡ್ಕೊಳ್ಳೋದಕ್ಕೆ ಪ್ರೇರಣೆಯನ್ನು ಕೊಡೋದಕ್ಕಾಗಿ ನಿನ್ನೆಯಿಂದ ಸಂಕೇಶ್ವರದಲ್ಲಿ ಬಂದು ಮನೆ ಮನೆಯಲ್ಲೂ ಕೂಡ ಸಂಚರಿಸಿ ಧರ್ಮ ಜಾಗೃತಿಯನ್ನು ಕೈಗೊಳ್ತಾ ಇದ್ದೇವೆ. ಭಕ್ತರ ಸ್ಪಂದನೆ ಬಹಳಷ್ಟು ಚೆನ್ನಾಗಿದೆ. ಬಹಳಷ್ಟು ಉತ್ಸಾಹದಿಂದ ಭಕ್ತರೆಲ್ಲರೂ ಕೂಡ ಅದಕ್ಕೆ ಸ್ಪಂದಿಸ್ತಾ ಇದ್ದಾರೆ. ಬರುವ ದಿನಮಾನಗಳಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಲಿಂಗ ದೀಕ್ಷೆಯನ್ನು ಪಡ್ಕೊಳ್ಳೋದ್ರ ಮೂಲಕ ಎಲ್ಲರೂ ಕೂಡ ಧರ್ಮದ ದಾರಿಯಲ್ಲಿ ಸಾಗಲಿಕ್ಕೆ ಸಂಕಲ್ಪಬದ್ಧರಾಗ್ತಾರೆ ಅನ್ನುವಂಥ ವಿಶ್ವಾಸವನ್ನು ನಾವು ಹೊಂದಿದ್ದೇವೆ.
ಮುಂದೆ ಇದು ಆಗ್ಯದ. ಎಲ್ಲರೂ ಜಾತ್ರೆ ಸಂಬಂಧ ಒಂದು ಅರ್ಧ ಇರ್ಲಿಕ್ಕ ಒಂದು ಒಂದು ಆಸೆ ಆಗಲಿ ಅಂತೇಳಿ ಪೂರ ಆಸೆ ತಾವು ಮಾಡ್ಬೇಕು.